ಆನೇಕಲ್ ತಾಲೂಕಿನ ಹಾಗೂ ಆನೇಕಲ್ ಜನತೆಗೆ ಅತ್ಯಂತ ಸಂತೋಷಕರ ವಿಚಾರವಾಗಿದೆ ಅಂತ ತಿಳಿಸುತ್ತಾ ಪುರಸಭಾ ಬಿಜೆಪಿ ಸದಸ್ಯ ಸುರೇಶ್ ಹಾಗೂ ಮುರಳೀಕೃಷ್ಣ ನೇತೃತ್ವದಲ್ಲಿ ಇಂದು ಆನೇಕಲ್ ಜನತೆ ಬೆರಗಾಗುವಂತೆ ಮಾಡಿದ ಕ್ಷಣಗಳು ಮರೆಯಲಾರರು. ಯಾಕಂದ್ರೆ ಇತ್ತೀಚಿನ ಪುರಸಭೆ ಚುನಾವಣೆಗೆ ಸಂಬಂಧಪಟ್ಟಂತೆ ಇವರ ಹಿಂದೆ ಹತ್ತು ಜನ ಬರಲಾರರು ಅಂತ ಊಹಿಸಿದ್ದ ನಾಯಕರಿಗೆ ಮೂಗಿನ ಮೇಲೆ ಬೆರಳಿಟ್ಟುಕೊಂಡು ನೋಡುವಂತೆ ಇತ್ತು. ಯಾಕಂದ್ರೆ ಸಾವಿರಾರು ಜನ ಸಾಕರ ಆನೇಕಲ್ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಹೊರಟು ನಾವೆಲ್ಲ ನಿಮ್ಮ ಜೊತೆಯಲ್ಲಿ ಇದ್ದೇವೆ ಅಂತ ಜನ ಬೆಂಬಲವನ್ನ ಸೂಚಿಸಿದಂತೆ ಇತ್ತು. ಒಂದು ವೇಳೆ ಬಿಜೆಪಿ ಅತೃಪ್ತರ ಬಣ ಕೈ ಜೋಡಿಸಿದ್ರೆ ಇನ್ನು ಇವರ ಅಬ್ಬರವನ್ನ ತಡೆಯಲು ಪೊಲೀಸ್ ಇಲಾಖೆ ಹರಸಾಹಸವನ್ನ ಪಡಬೇಕಿತ್ತು ಅಂತ ಒಂದು ಕಡೆಯಾಗಿತ್ತು. ಏನಾದರೂ ಎಲ್ಲರನ್ನೂ ಒಟ್ಟುಗೂಡಿಸಿಕೊಂಡು ಹೋದ್ರೆ ಉತ್ತಮ ಆಡಳಿತ ನೀಡಬಹುದು ಎಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿತ್ತು. ಇಂದು ಆನೇಕಲ್ ಪುರಸಭೆಯ ಅಧ್ಯಕ್ಷರಾದ ಬಿಜೆಪಿಯ ಸುಧಾ ನಿರಂಜನ್ ರವರು ಅಧ್ಯಕ್ಷರ ಅಧಿಕಾರವನ್ನ ಸ್ವೀಕರಿಸುವ ಕಾರ್ಯಕ್ರಮವನ್ನ ಅತ್ಯಂತ ಅದ್ಧೂರಿಯಾಗಿ ಗಣೇಶನ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ತದನಂತರ ಪಕ್ಷದ ಸಹಸ್ರಾರು ಕಾರ್ಯಕರ್ತರೊಂದಿಗೆ ಹಾಗೂ ಬೆಂಬಲಿತರೊಂದಿಗೆ ಬಿಜೆಪಿಯ ಬಾವುಟಗಳನ್ನ ಹಾಗೂ ಕೇಸರಿ ಬಾವುಟಗಳನ್ನ ಹಿಡಿದು ಆನೇಕಲ್ ಎಲ್ಲ ಕೇಸರಿಮಯವಾಗಿ ರಾರಾಜಿಸುತ್ತಾ ಪಾದಯಾತ್ರೆ ಮುಖಾಂತರ ಆನೇಕಲ್ನ ರಾಜ ಬೀದಿಗಳಲ್ಲಿ ಆಗಮಿಸಿ ಪುರಸಭಾ ಅಧ್ಯಕ್ಷರ ಸ್ಥಾನದ ಜವಾಬ್ದಾರಿಯ ಪದಗ್ರಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮುಂದಿನ ನನ್ನ ಅಧಿಕಾರದ ಅವಧಿಯಲ್ಲಿ ಆನೇಕಲ್ ಜನತೆಯ ಹಾಗೂ ಊರಿನ ಹಿತದೃಷ್ಟಿಯಿಂದ ಅಭಿವೃದ್ಧಿಯ ಕಡೆ ಗಮನವನ್ನು ಹರಿಸಿ ಪುರಸಭೆಯ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ದುಡಿಯುವಲ್ಲಿ ಪ್ರಯತ್ನ ಮಾಡ್ತೇವೆ ಅಂತ ಮಾಧ್ಯಮ ಮಿತ್ರರೊಂದಿಗೆ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಿರುತ್ತಾರೆ. ಇನ್ನು ಕಾರ್ಯಕ್ರಮದಲ್ಲಿ ಪುರಸಭಾ ಸದಸ್ಯರಾದ ಸುರೇಶ್ ಬಾಬು, ಪ್ರಕಾಶ್, ಹಿಂದುಳಿದ ವರ್ಗಗಳ ಅಧ್ಯಕ್ಷರಾದ ಜಗದೀಶ್, ಕುರುಬ ಸಮುದಾಯದ ಯುವ ಅಧ್ಯಕ್ಷರಾದ ಹರೀಶ್ ಮೌರ್ಯ ಹಾಗೂ ಹಿಂದುಳಿದ ವರ್ಗಗಳ ಕಾರ್ಯದರ್ಶಿಗಳಾದ ಮುರಳೀಕೃಷ್ಣ ಮತ್ತು ಪಟ್ಟಣದ ಹಿರಿಯ ಕಾರ್ಯಕರ್ತರು, ಮುಖಂಡರು, ಯುವ ಕಾರ್ಯಕರ್ತರ ಪಡೆಯೇ ಅಧ್ಯಕ್ಷರೊಂದಿಗೆ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ಪದಗ್ರಹಣ ಕಾರ್ಯಕ್ರಮಕ್ಕೆ ಬಂದು ಅಧ್ಯಕ್ಷರನ್ನ ಹಾಗೂ ಉಪಾಧ್ಯಕ್ಷರನ್ನ ಸನ್ಮಾನಿಸಿದ ತಾಲೂಕಿನ ಶಾಸಕರಿಗೆ ಹಾಗೂ ಆನೇಕಲ್ ಪುರಸಭೆಯ ಎಲ್ಲ ಜನಪ್ರತಿನಿಧಿಗಳಿಗೆ ಪಕ್ಷಾತೀತವಾಗಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಧನ್ಯವಾದಗಳನ್ನು ಅರ್ಪಿಸಿದರು.
ಸ್ಥಾನಕ್ಕೆ ಜಯಗಳಿಸಿದ್ದೀನಿ. ಇದರ ಮುಖ್ಯ ಉದ್ದೇಶ ಎಲ್ಲ ಸದಸ್ಯರನ್ನು, ಇಪ್ಪತ್ತಾರು ಸದಸ್ಯರ ಸಹಕಾರದೊಂದಿಗೆ ಆನೇಕಲ್ ನಗರದ ಅಭಿವೃದ್ಧಿಗೋಸ್ಕರ ಶ್ರಮ ಪಡ್ತೀನಿ. ಇದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರ ಸಹಕಾರ ಸಲಹೆಯೊಂದಿಗೆ ಯಾವುದೇ ಒಂದು ರೀತಿ ಆ, ವಿಶ್ವಾಸ ಎಲ್ಲರನ್ನೂ ತೆಗೆದುಕೊಂಡು.
ಆನೇಕಲ್ ಅಭಿವೃದ್ಧಿಗೆ ಸಮಗ್ರವಾಗಿ ಕೆಲಸ.
ಆನೇಕಲ್ ಭಾಗದಲ್ಲಿ ಸಾಕಷ್ಟು ಮೂಲಭೂತ ಸಮಸ್ಯೆಗಳಿದೆ. ಯಾವ ರೀತಿಯ ಒಂದು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ತೀರಾ ಮುಂದಿನ ದಿನಗಳಲ್ಲಿ?
ಇದ್ರ ಬಗ್ಗೆ ಕೂಲಂಕುಷವಾಗಿ ಎಲ್ಲ ಒಂದು ಅಧಿಕಾರಿ ವರ್ಗಗಳವ್ರ ಹತ್ರ ತಿಳ್ಕೊಂಡು ಎಲ್ಲಿ ಏನ್ ಸಮಸ್ಯೆ ಇದೆ, ಯಾವ ಅಧಿಕಾರಿಗಳನ್ನ ನಾನು ಭೇಟಿ ಆಗ್ಬೇಕು, ಈ ರೀತಿ ಎಲ್ಲ ಏನೇನೋ ತೊಂದರೆಗಳಿದೆ, ಇಷ್ಟು ದಿನ ಏನು ನಡೆದಿತ್ತು ಅದು ಯಾವ್ದ್ಯಾವ್ದು ಏನೇನು ಭಾಗದಲ್ಲಿ ಯಾವ್ಯಾವ ಮೂಲ ಸೌಕರ್ಯ, ಈಗ ರಸ್ತೆ ಗುಂಡಿಗಳಾಗಿರ್ಬೋದು ಹಾಗೂ ನೀರಿನ ಸೌಕರ್ಯ ಎಲ್ಲನನ್ನು ನನ್ನ ಒಂದು ಆಡಳಿತಾವಧಿಯಲ್ಲಿ ನನಗೆ ಸಾಧ್ಯವಾದಷ್ಟನ್ನು ಪ್ರಾಮಾಣಿಕವಾಗಿ ಎಲ್ಲರ ಸಹಕಾರ ಸಲಹೆಯೊಂದಿಗೆ ಇದನ್ನೆಲ್ಲನೂ.
ಮತ್ತೆ ಅಧಿಕಾರ ಸ್ವೀಕಾರ ಮಾಡಿದ್ದೀರಾ, ಹೇಗೆ ಅನಿಸ್ತಿದೆ?
ತುಂಬ ಖುಷಿ ಆಗ್ತಾ ಇದೆ. ಮೊದಲಿಗೆ ನಾನು ನಮ್ಮ ಡಿ ಕೆ ಸುರೇಶ್ ಅಣ್ಣನವರಿಗೆ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತು ನಮ್ಮ ಸನ್ಮಾನ್ಯ ಭೀಷ್ಮಣ್ಣನವರಿಗೆ ಮತ್ತು ನಮ್ಮ ಪುರಸಭಾ ಸದಸ್ಯರಿಗೆ, ಪುರಸಭೆ ಸಿಬ್ಬಂದಿಗಳಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಏನು ನನ್ನ ಪಕ್ಷಾತೀತವಾಗಿ ನನ್ನೆಲ್ಲ ಗುರುತಿಸಿ ನನಗೆ ಸ್ಥಾನ ಕೊಟ್ಟಿದ್ದಾರೆ, ಅದನ್ನು
ಸದುಪಯೋಗ ಮಾಡ್ಕೊಂಡು.
ನಿಷ್ಠೆಯಿಂದ ನಿಭಾಯಿಸ್ತೀನಿ. ಮುಂದಿನ ದಿನಗಳಲ್ಲಿ ಯಾವುದೇ ಏನು ಪಕ್ಷಪಾತ ಇಲ್ದಿರ ನಾವೆಲ್ಲ ಸರಿ ಆನೆ
ಆನೇಕಲ್ ಟೌನ್ ಪೂರ್ತಿ ಗುಂಡಿಗಳಿದಾವೆ. ಫಸ್ಟ್ ಗುಂಡಿಗಳು ಮುಚ್ಚಿ ಮೇಡಮ್ ಫಸ್ಟು. ಇದೊಂದು ಜನರಿಗೆ ಉಪಕಾರ ಮಾಡಿಕೊಡ್ರಿ. ಸುಮಾರು ನಮ್ಗೆ ಅದೇ ಹೇಳ್ತಾ ಇರ್ತಾರೆ.
ಮುಂದಿನ ಅದನ್ನೆಲ್ಲ ಯಾ ಅಧಿಕಾರಿಗಳ ಗಮನಕ್ಕೆ ತಂದು ನಾವು ಯಾವುದೇ ಪಕ್ಷಪಾತ ಇಲ್ದಿರ ಮುಂದಿನ ದಿನಗಳಲ್ಲಿ ಕೆಲಸ ನಿಷ್ಠೆಯಿಂದ ಕಾರ್ಯನಿರ್ವಹಿಸ್ತೀವಿ.
ನಿಮ್ಮ ಕಡೆನೇ ಅಲ್ಲಿ ಬಾದ್ರಿಪುರ ರಚ್ಚೆ ಹತ್ರ ಸುಮಾರು ಒಂದು ನೂರ ನೂರಾರು ಆಕ್ಸಿಡೆಂಟ್ಗಳಾಗಿದ್ದಾವೆ, ನಿಮ್ಮ ಗಮನಕ್ಕೂ ಇರ್ಬೋದು. ಅದಕ್ಕೇನಾದರೂ ಒಂದು ಶಾಶ್ವತವಾದ ಒಂದು ಕಾರ್ಯಕ್ರಮ ಮಾಡಿ ಒಂದು ಸ್ವಲ್ಪ ಜನರ ಪ್ರಾಣ ಉಳಿಸ್ರಿ ಅದೊಂದು.
ಇಲ್ಲ, ಮುಂದಿನ ದಿನಗಳಲ್ಲಿ ಅದನ್ನೇನಿದೆಯೋ ಎಲ್ಲ.
ಓಕೆ
ಇವತ್ತು ನಾವು ಗಣೇಶ ದೇವಸ್ಥಾನದಿಂದ ಪೂಜೆಯನ್ನು ಮುಗಿಸ್ಕೊಂಡು ಅಲ್ಲಿಂದ ಸಹಸ್ರಾರು ಸಂಖ್ಯೆಯ ಅಭಿಮಾನಿಗಳೊಂದಿಗೆ, ಕಾರ್ಯಕರ್ತರೊಂದಿಗೆ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬಾವುಟಗಳೊಂದಿಗೆ, ಬಾವುಟಗಳೊಂದಿಗೆ ಇವತ್ತು ನಮ್ಮ ಆನೇಕಲ್ ಪುರಸಭೆಯಲ್ಲಿ ಬಂದು ಪಾದಯಾತ್ರೆಯಲ್ಲಿ ಎಲ್ಲ ನಮ್ಮ ಆನೇಕಲ್ ಜನತೆಯ ಆಶೀರ್ವಾದವನ್ನು ಪಡೆದು ತುಂಬ ವಿಜೃಂಭಣೆಯಿಂದ ಸಮಾರಂಭದಿಂದ ಇವತ್ತು ಬಂದು ಇಲ್ಲೂ ಸಹ ನಮ್ಮ ಪುರಸಭೆಯ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಕಚೇರಿಯಲ್ಲಿ ದೇವರಿಗೆ ಒಂದು ಹೋಮ ಹವನಗಳನ್ನು ನಡೆಸಿ ಕರೆಕ್ಟಾಗಿ ಹನ್ನೊಂದು ಗಂಟೆಗೆ ಸರಿಯಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಪದಗ್ರಹಣ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಎಲ್ಲ ನಮ್ಮ ಆನೇಕಲ್ ಜನತೆಗೆ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಹೊಸ ಯುವ ಮುಖಗಳಿಗೆ, ಯುವ ಪಡೆಗಳಿಗೆ ಮತ್ತು ಏನು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಎಲ್ಲರಿಗೂ ನಾನು ನನ್ನ ಪಕ್ಷದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಆನೇಕಲ್ ಪುರಸಭೆಯ ಇಪ್ಪತ್ತಾರು ಸದಸ್ಯರ ಪರವಾಗಿ ಪಕ್ಷಾತೀತವಾಗಿ ಅವರಿಗೆಲ್ಲ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಸರ್, ನಿಮ್ಮ ಸಚಿವರು ಹೇಳ್ತಾರೆ ಬೆನ್ನಿಗೆ ಚೂರಿ ಹಾಕ್ಬಿಟ್ಟು ಇವತ್ತು ಹೋಗಿದ್ದಾರೆ ಅಂತ, ಅದಕ್ಕೆ ನೀವು ಯಾವ ಥರ ಸರ್ ಮಾಜಿ ಸಚಿವರು?
ಮಾಜಿ ಮಾಜಿ ಸಚಿವರು.
ಸರ್, ಈಗ ನೀವೇ ಎಲ್ಲ ನೋಡಿದ್ದೀರಾ, ನಾವು ಭಾರತೀಯ ಜನತಾ ಪಾರ್ಟಿಯ ಫ್ಲಾಗ್ ಇಟ್ಕೊಂಡು ಪಾದಯಾತ್ರೆ ಮಾಡಿಕೊಂಡು ಕಾರ್ಯಕರ್ತರೊಂದಿಗೆ ನಾವು ಬಂದಿದ್ದೀವಿ. ಯಾರು ಯಾರಿಗೆ ಬೆನ್ನಿಗೆ ಚೂರಿ ಹಾಕಿದ್ದಾರೆ ಅನ್ನೋದು ಈಗ ಅವ್ರಿಗೆ ಅರ್ಥ ಆಗಿದೆ. ಇದನ್ನ ದಯವಿಟ್ಟು ಅವರು ಹಿರಿಯರಿರೋದ್ರಿಂದ ಅವ್ರನ್ನ ನಾನು ನೇರವಾಗಿ ಆರೋಪ ಮಾಡೋಕೆ ಹೋಗ್ತಾ ಇಲ್ಲ. ಅವ್ರ ಗೌರವಕ್ಕೆ ಧಕ್ಕೆ ಬರದೇ ಇರೋ ರೀತಿ ನಾನು ನಡ್ಕೊಬೇಕು. ಇವತ್ತು ಜನಕ್ಕೆ ಗೊತ್ತಾಗಿದೆ ಯಾರು ಯಾರಿಗೆ ಬೆನ್ನಿಗೆ ಚೂರಿ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು.
ಕಾಂಗ್ರೆಸ್ ಬಾವುಟ ಹಿಡ್ಕೊಂಡು ಅಧ್ಯಕ್ಷರಾದವ್ರಿಗೆ ಮತ್ತೆ ನಮ್ಮ ಅಧ್ಯಕ್ಷ ಗಾದಿಯನ್ನು ಕೊಡಬೇಕು ಅಂತ ಹೋಗಿ ಅಲ್ಲಿ ಸಾಧ್ಯ ಆಗಲೇ ಇಲ್ಲ. ಇದು ಈ ವಿಚಾರವಾಗಿ ಬೆನ್ನಿಗೆ ಚೂರಿ ಹಾಕಿದ್ದು ಯಾರು ಅಂತ ಹೇಳ್ಬಿಟ್ಟು ದಯವಿಟ್ಟು ಯಾರು ನಮ್ಮನ್ನು ಪ್ರಶ್ನೆ ಮಾಡಿದ್ದಾರೆ ಅವರಿಗೆ ನಾನು ಮರು ಪ್ರಶ್ನೆ ಹಾಕಲಿಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಸರ್, ಪ್ರಮುಖವಾಗಿ ಈಗ ಪುರಸಭೆಯಲ್ಲಿ ಅಧ್ಯಕ್ಷರು ಬಿಜೆಪಿನ ಕಾಂಗ್ರೆಸ್ ಆಮೇಲೆ
ಸರ್, ತುಂಬ ನಗು ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಸಹಸ್ರಾರು ಸಂಖ್ಯೆಯಲ್ಲಿ ಬಿ ಜೆ ಪಿ ಬಾವುಟಗಳು ಹಿಡ್ಕೊಂಡು ನಮ್ಮ ನರೇಂದ್ರ ಮೋದಿ ಅವರಿಗೆ, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ಯಡಿಯೂರಪ್ಪನವ್ರಿಗೆ, ವಿಜಯೇಂದ್ರ ಅವರಿಗೆ ಘೋಷಣೆಗಳನ್ನ ಕೂಕೊಂಡು ತುಂಬ ಖುಷಿಯಿಂದ ಪಟಾಕಿಗಳು ಹೊಡ್ಕೊಂಡು ಸಾ ನೂರಾರು ಭಾರತೀಯ ಜನತಾ ಪಾರ್ಟಿಯ ಕಮಲದ ಗುರುತುಗಳನ್ನು ಹಿಡ್ಕೊಂಡು ನಾವು ಸಹಸ್ರಾರು ಸಂಖ್ಯೆಯಲ್ಲಿ ಈಗ ನಿಮ್ಮೆಲ್ಲ ಮಾಧ್ಯಮ ಮುಖಾಂತರನೇ ನಾವು ಬಂದಿದ್ದೀವಿ. ಇವತ್ತಿಗೆ ಆನೇಕಲ್ ಜನತೆಗೆ ಅರ್ಥ ಆಗಿರ್ಬೋದು, ಇದು ಇಷ್ಟು ದಿವಸ ಏನು ಒಂದು ಪಟಾಳಂ ಅಂತ ಏನಿತ್ತು ಆನೇಕಲ್ ಟೌನಲ್ಲಿ ಮತ್ತು ತಾಲೂಕಲ್ಲಿ ಒಂದು ಮೂವತ್ತು ಜನ ಸೇರಿಕೊಂಡು ನಮ್ಮದೇ ಪಾರ್ಟಿ, ನಮ್ಮ ಕುಟುಂಬದಿಂದನೇ ಹುಟ್ಟಿರೋ ಪಾರ್ಟಿ ಅಂತ. ಇದು ಖಂಡಿತವಾಗ್ಲೂ ನಾನು ಓಪನ್ ಆಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ನಮ್ಮ ಕಾರ್ಯಕರ್ತರ ಪಾರ್ಟಿ, ಯಾವುದೇ ಒಬ್ಬ ನಾಯಕರಿಂದ ಹುಟ್ಟಾಕುವಂಥದ್ದು ಪಾರ್ಟಿ ಅಲ್ಲ. ಇವತ್ತು ನೀವು ನೋಡಿದ್ರ ಎಂಥ ಯುವಕರೆಲ್ಲ, ಎಷ್ಟು ಜನ ನಮ್ಮ ಯುವಕರೆಲ್ಲ ಬಂದು ಇವತ್ತು ನಮಗೆಲ್ಲ ಸಹಕಾರ ಕೊಟ್ಟಿದ್ದಾರೆ ಅಂತ. ಇವತ್ತು ದೇಶ ಸಮಾಜವನ್ನು ಕಟ್ಟಬೇಕು ಅಂತ ಹೇಳಿದ್ರೆ ಮುಂದಿನ ಪೀಳಿಗೆಗೆ ನಮ್ಮಂಥ ಯುವಕರು ಅತ್ಯವಶ್ಯಕವಾಗಿದೆ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಸರ್, ಈಗ ಸಿ ಕೆ ಸಿ ಕೆ ರಾಮಮೂರ್ತಿ ಅವರು ಈಗ ಪಕ್ಷ ವಿಪ್ ಜಾರಿ ಮಾಡಿ ಆರು ವರ್ಷಗಳ ಕಾಲ ಒಂದು ಉಚ್ಚಾಟನೆ ಮಾಡೋದಕ್ಕೆ ಮುಂದಾಗಿದ್ದಾರೆ.
ಸರ್, ನಿಮ್ಮ ಜಿಲ್ಲೆ
ಸೊ ನಿಮ್ಮ ನಿಲುವು?
ಸರ್, ನಮ್ಮನ್ನ ಈವರೆಗೂ ಉಚ್ಚಾಟನೆ ಮಾಡಲಿಲ್ಲ. ನಿನ್ನೆ ಅವರ ಪ್ರೆಸ್ ಮೀಟಲ್ಲಿ ನಮ್ಮ ಗೌರವಾನ್ವಿತ ಜಿಲ್ಲಾಧ್ಯಕ್ಷರಿಗೆ ಏನು ಒಂದು ಹಿಂದೆಗಡೆ ಒಂದು ಏಳೆಂಟು ಜನ ನಿಂತ್ಕೊಂಡಿದ್ರು. ಅದರಲ್ಲಿ ನೀವು ಕೇಳ್ಬೋದು, ಅವ್ರ ಪಾಪ ತೋರಿಸ್ತಾ ಇದ್ರು, ನೋಡಿ ಹಿಂದೆ ನಿಂತಿರೋದೆಲ್ಲ ಪುರಸಭಾ ಸದಸ್ಯರೇ, ಅವರೆಲ್ಲ ಒಮ್ಮತ ಬರ್ತಾ ಇದ್ದ ಮಾಡಿದ್ದು ಅಂತ. ಅಲ್ಲಿ ಹಿಂದೆ ನಿಂತಂತ ಪುರಸಭಾ ಸದಸ್ಯರಲ್ಲಿ ಇದ್ದಿದ್ದು ಒಬ್ಬರೇ ಶ್ರೀಕಾಂತ್ ಅವರು, ಇನ್ನು ಉಳಿದವರೆಲ್ಲ ಬೇರೆ ಬೇರೆಯವರ ನಿಂತಿದ್ರು. ಅಂದ್ರೆ ನಮ್ಮ ಆನೇಕಲ್ಲಲ್ಲಿ ಇರುವಂತಹ ಮುಖಂಡರು ನಮ್ಮ ಜಿಲ್ಲಾಧ್ಯಕ್ಷರಿಗೂ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಮಿಸ್ಗೈಡ್ ಮಾಡಿ ಮಾಡಿ ಕಿವಿಗೆಲ್ಲ ಊದೋದು ಪಾಪ ಅವ್ರ ಕೈಯಲ್ಲಿ ಹೇಳಿಸ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಸಾರ್ವಜನಿಕರು ಮತ್ತೆ ನಮ್ಮ ಕಾರ್ಯಕರ್ತರು ಮೈನಾಗಿ, ಯಾಕಂದ್ರೆ ಪಕ್ಷ ಕಟ್ಟೋದು ಕಾರ್ಯಕರ್ತರು, ಕಾರ್ಯಕರ್ತರು ಇದ್ರೆ ನಮ್ಮ ಮುಖಂಡರು, ಕಾರ್ಯಕರ್ತರು ಇಲ್ಲ ಅಂದ್ರೆ ಪಕ್ಷನೂ ಇರೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಬೇಕು. ನಾನು ಜಿಲ್ಲಾಧ್ಯಕ್ಷರಲ್ಲಿ ಮನವಿ ಮಾಡ್ಕೊಳೋದು ಏನು ಅಂತ ಹೇಳಿದ್ರೆ, ಕ್ಲಿಯರ್ ಆಗಿ ಹೇಳಿದ್ದಾರೆ, ರಾಜ್ಯ ಶಿಸ್ತು ಸಮಿತಿಗೆ ನಾನು ಇಲ್ಲಿಂದ ಶಿಫಾರಸು ಮಾಡ್ತಾ ಇದ್ದೀವಿ, ಅಲ್ಲಿಂದ ಅವ್ರಿಗೆ ನೋಟಿಸ್ ಜಾರಿ ಮಾಡಿ ನಮ್ಮಿಂದ ಏನೋ ಉತ್ತರವನ್ನು ತಗೊಂತಾರೋ ಅದು ತದನಂತರ ಪಕ್ಷ ಏನು ನಿರ್ಧಾರ ತಗೊಳುತ್ತೋ ಅದಕ್ಕೆ ನಾನು ಬದ್ನಾಗಿರ್ತೀನಿ ಸರ್.
ನಮ್ಮನ್ನ ಈವರೆಗೂ ಉಚ್ಚಾಟನೆ ಮಾಡಲಿಲ್ಲ ಅವರು.
ಸರ್, ಈಗ ಬಿಜೆಪಿಲಿ ಬಿಜೆಪಿಲಿ ಕುದುರೆ ವ್ಯಾಪಾರ ಜಾಸ್ತಿ ನಡೀತಿತ್ತು ಅಂತ ಹೇಳ್ತಿದ್ದಾರೆ.
ಸರ್ ನಿಮ್ಮ ಜಿಲ್ಲಾಧ್ಯಕ್ಷರು ಹೇಳ್ತಾರೆ.
ಸೊ ಅದು ಯಾವ ರೀತಿ ಸಮರ್ಥನೆ ಮಾಡ್ಕೊಳ್ತಾರೆ ನೀವು?
ಸರ್, ನಿನ್ನೆ ಕೂಡ ನಾನು ಎರಡು ದಿವಸ ಮುಂಚೆ ಕೂಡ ನಾನು ನನ್ನ ಮನೆ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳಿದೆ, ನಮ್ಮ ಕಡೆಯಿಂದ ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ತೊಗೊಂಡಿಲ್ಲ, ಒಂದು ರೂಪಾಯಿ ಕೊಟ್ಟಿಲ್ಲ ಅಂತೇಳಿ. ನಿನ್ನೆ ಕೂಡ ನಮ್ಮ ಮಾಜಿ ಪುರಸಭಾ ಅಧ್ಯಕ್ಷರಾದಂಥ ಮಾಜಿ ಪುರಸಭಾ ಅಧ್ಯಕ್ಷರು ಕೂಡ ಪ್ರೆಸ್ ಮೀಟ್ ಮಾಡಿದ್ದಾರೆ. ಅವರು ಮನೆ ದೇವರಂತ ಶ್ರೀ ಮಂಜುನಾಥನ ಮೇಲೆ ಕ್ಲಿಯರಾಗಿ ಪ್ರಮಾಣ ಮಾಡಿದ್ದಾರೆ. ನಾವು ಬಂದಂಥ ಇಬ್ಬರು ಏನು ನಮಗೆ ಸುಧಾ ನಿರಂಜನ್ ನಾವು ಮತ ಹಾಕಿದ್ದೀವಿ, ಅವ್ರು ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ. ನಮ್ಮ ಸದಸ್ಯರಿಗೂ ಕೂಡ ನಾವು ಕಾಂಗ್ರೆಸ್ ಸದಸ್ಯರಿಗೂ ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ ಅಂತೇಳಿ ಅವ್ರ ಮನೆ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳಿದ್ದಾರೆ. ನಾನು ಕೂಡ ಅದನ್ನ ಸೃಷ್ಟಿ ಮಾಡಿ ಹೇಳ್ತಾ ಇದ್ದೀನಿ, ನಾನು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ನಾನು ಕ್ಲಿಯರ್ ಆಗಿದ್ದೀನಿ. ಆನೆ ನನ್ನ ಮನೆ ದೇವರಾದಂಥ ಶ್ರೀ ತಿರುಪತಿ ತಿರುಮಲ ವೆಂಕಟೇಶ್ವರ ಸ್ವಾಮಿ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ನಾನು ಒಂದು ರೂಪಾಯಿ ದುಡ್ಡು ತಗೊಂಡಿಲ್ಲ, ಮತ್ತೆ ನಾವು ಯಾರಿಗೂ ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ. ಆನೇಕಲ್ನ ಹಿತದೃಷ್ಟಿಯಿಂದ ಆನೇಕಲ್ನ ಅಭಿವೃದ್ಧಿಯಿಂದ ಮತ್ತೆ ನನ್ನ ಪಕ್ಷ ಸಂಘಟನೆ ಇನ್ನೂ ಹೆಚ್ಚಾಗಬೇಕು, ಹೊಸ ಯುವಕರಿಗೆ ಹೊಸಬರಿಗೆ ಬರುವಂಥವ್ರಿಗೆ ಒಂದು ದಾರಿದೀಪ ಆಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಈ ಒಂದು ನಿರ್ಧಾರವನ್ನು ತಗೊಂಡಿದ್ದೇವೆ ವಿನ ಯಾವುದೇ ಹಣಕಾಸಿಗೆ ಆಗಲಿ ಅಧಿಕಾರದ ಆಸೆಗಾಗಲಿ ನಾವು ತಗೊಂಡಿರುವಂಥದ್ದಲ್ಲ. ಇದನ್ನ ನಮ್ಮ ಪಕ್ಷದ ಹಿರಿಯರು ಮುಖಂಡರು ಇದನ್ನ ದಯವಿಟ್ಟು ಗಮನಿಸಬೇಕು. ಮತ್ತು ನಾನು ನಮ್ಮ ರಾಜ್ಯದ ಮತ್ತು ಜಿಲ್ಲಾ ನಾಯಕರಲ್ಲಿ ಮನವಿ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ಹೊಸಬರಿಗೆ ಅವಕಾಶ ಮಾಡೋಕ್ಕೆ ದಯವಿಟ್ಟು ಪಕ್ಷದಲ್ಲಿ ತೀರ್ಮಾನ ಮಾಡಿ. ನರೇಂದ್ರ ಮೋದಿ ಅವರು ಇವತ್ತು ಏನು ಹೇಳ್ತಾ ಇದ್ದಾರೆ ಕೇಂದ್ರದಲ್ಲಿ ಅಂತ ಹೇಳಿದ್ರೆ, ಹೊಸ ಹೊಸ ಮುಖಗಳು ನಮ್ಮ ಪಕ್ಷಕ್ಕೆ ಬರಬೇಕು, ಪಕ್ಷನ ಬೆಳೆಸಬೇಕು, ಮುಂದಿನ ಜನಪ್ರತಿನಿಧಿಗಳು ಎಲ್ಲ ಯುವಕರಾಗಬೇಕು, ಅಂಥವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಮೊನ್ನೆ ಗೌರವಾನ್ವಿತ ನರೇಂದ್ರ ಮೋದಿ ಅವರು ಕೂಡ ಹೇಳಿದ್ದಾರೆ. ಅವರ ಆಶಯ ಇದೆ ಅಂತ ನಾವು ನಡ್ಕೊತಾ ಇದ್ದೀವಿ.
ಸೊ ಈಗ ರಾಜಕೀಯ ರಾಜಕೀಯ ಬಿಟ್ಬಿಡಿ, ಈಗ
ಅಲ್ಲ, ಇಷ್ಟು ದಿವಸ ಪಕ್ಷದಲ್ಲಿ ದುಡಿದ್ರಲ್ಲ
ಸರ್ ಸರ್
ಒಂದು
ಸರ್,
ಇನ್ನೊಂದು ಸರ್
ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೀರಾ, ಜವಾಬ್ದಾರಿಯುತ ಸ್ಥಾನ ಸಿಕ್ಕಿದೆ.
ಸರ್, ಒಬ್ಬೊಬ್ರೆ ಒಬ್ಬೊಬ್ರೆ
ಈಗ ಈಗ ಅಭಿವೃದ್ಧಿ ಅಂತ ಹೇಳ್ತಾ ಇದ್ದೀರಾ. ಅಭಿವೃದ್ಧಿ ಅಂತ ಹೇಳ್ಬೇಕು ಅಂದ್ರೆ ಎಲ್ಲ ಸದಸ್ಯರನ್ನು ಕೂಡ ಒಂದ್ ಕಡೆ ಸೇರಿಸಿ ಮಾಡ್ಕೊಂಡು ಹೋಗುವಂತ ಒಂದು ಯೋಜನೆಗಳು ಮಾಡಬೇಕು. ಆ ಥರ ಯಾರು ಯೋಚನೆ ಮಾಡಿದ್ದೀರಾ, ಮಾತುಕತೆ ಮಾಡಿದ್ದೀರಾ?
ಸರ್, ಖಂಡಿತವಾಗ್ಲೂ ಈಗಾಗಲೇ ನಾವು ನಿನ್ನೆ ಕೂಡ ಚರ್ಚೆ ಮಾಡಿ ಅಧಿಕಾರಿ ಅಧಿಕಾರಿಗಳಲ್ಲಿ ನಮ್ಮ ಚೀಫ್ ಆಫೀಸರ್ ಬಳಿ, ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲೆಲ್ಲ ಕುತ್ಕೊಂಡು ಒಂದು ಅರ್ಧ ಗಂಟೆ ಚರ್ಚೆ ಮಾಡಿದ್ದೀವಿ. ಇವತ್ತೇನು ಆನೇಕಲ್ಲಲ್ಲಿ ಖಾತೆಗಳ ಸಮಸ್ಯೆ ತುಂಬ ಆಗ್ತಾ ಇದೆ, ಅದಕ್ಕೋಸ್ಕರ ನಾವೊಂದು ಪ್ಲ್ಯಾನ್ ಮಾಡಿದ್ದೀವಿ. ಖಾತೆಗಳಿಗೆ ಯಾರೇ ಬಂದು ಟಪಾಲು ಕೊಟ್ಟರೆ ವಿತಿನ್ ಸೆವೆನ್ ಡೇಸ್ ಒಳಗಡೆ ಆ ಖಾತೆನ ಕಂಪ್ಲೀಟ್ ಮಾಡಬೇಕು, ಇಲ್ಲಾಂದರೆ ಹಿಂಬರಹ ಕೊಡಬೇಕು. ಮತ್ತು ಖಾತೆಗಳಲ್ಲಿ ಯಾವುದೇ ಕಾರಣಕ್ಕೂ ಭ್ರಷ್ಟಾಚಾರ ನಡೀಬಾರ್ದು ಅಂತ ಹೇಳ್ಬಿಟ್ಟು ತುಂಬ ಕ್ಲಿಯರ್ ಆಗಿದೆ. ಈಗ ನಾಳೆಯಿಂದ ನಾವೆಲ್ಲ ನೋಟಿಸ್ನ ಹಾಕ್ತಾ ಇದ್ದೀವಿ. ಮತ್ತು ಅಧಿಕಾರಿಗಳಿಗೆ ಮೂರು ಗಂಟೆಯಿಂದ ಐದು ಗಂಟೆವರೆಗೂ ಕಂಪಲ್ಸರಿ ಎಲ್ಲ ಶಾಖೆಗಳ ಅಧಿಕಾರಿಗಳು ಇರಬೇಕು, ಸಾರ್ವಜನಿಕರಿಗೆ ನೇರವಾಗಿ ಸಿಗಬೇಕು. ಆದಷ್ಟು ಏನು ಮಧ್ಯವರ್ತಿಗಳು ಹಾವಳಿಯಿಂದ ತಮ್ಮ ಆನೇಕಲ್ ಪುರಸಭೆಯಲ್ಲಿ ತುಂಬ ಭ್ರಷ್ಟಾಚಾರ ನಡೀತಾ ಇದೆ, ಅದಕ್ಕೆಲ್ಲ ಒಂದು ಕಡಿವಾಣ ಹಾಕೋದಕ್ಕೆ ನಮ್ಮೆಲ್ಲ ಇಪ್ಪತ್ತಾರು ಜನ ಪುರಸಭಾ ಸದಸ್ಯರೊಂದಿಗೆ ಪಕ್ಷಾತೀತವಾಗಿ ಚರ್ಚೆ ಮಾಡಿ ಖಂಡಿತವಾಗ್ಲೂ ಒಂದು ನಿರ್ಣಯವನ್ನು ಕೈಗೊಂಡು ಆನೇಕಲ್ ಜನತೆಗೆ ಒಂದು ಉತ್ತಮವಾದಂತಹ ಒಂದು ಆಡಳಿತವನ್ನು ಕೊಡಲಿಕ್ಕೆ ನಾವು ಬಯಸ್ತಾ ಇದ್ದೀವಿ ಸರ್.
ಸರ್ ಇಷ್ಟು ದಿವಸ ಶಿಸ್ತಿನ ಸಿಪಾಯಿ ತರ ದುಡಿದ್ರಲ್ಲ ಪಕ್ಷದಲ್ಲಿ, ಈ ಗಟ್ಟಿ ನಿಲುವು ತಗೊಳ್ಳೋದಕ್ಕೆ ಕಾರಣ ಏನು ಸರ್?
ಸರ್, ಹೈಕಮಾಂಡು ಯಾವ ಥರ ನಿರ್ಧಾರ ತಗೊಂತು ಅಂತ ಹೇಳ್ಬಿಟ್ಟು ನಮಗೆ ಕ್ಲಿಯರಾಗಿ ಗೊತ್ತಾಯಿತು. ಅದಕ್ಕೋಸ್ಕರ ಒಂದು ಆನೇಕಲ್ನ ಜನತೆ ಏನು ಹಿರಿಯರಿದ್ದಾರೆ ಅವರೆಲ್ಲನೂ ಒಂದು ಕಡೆಯಿಂದ ನಮಗೆ ಹೇಳ್ತಿದ್ರು, ಸರ್ ಏನಾದರೂ ಒಂದು ಬದಲಾವಣೆ ಮಾಡಿ ಆನೇಕಲ್ಲಲ್ಲಿ, ಇದೇ ಥರ ಹೋಗ್ತಾ ಇದ್ರೆ ಮತ್ತೆ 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 ಪಕ್ಷಕ್ಕೆ ಯಾರು ಹೊಸಬರು ಬರೋದಿಲ್ಲ, ಮತ್ತು ಆನೇಕಲ್ ಟೌನ್ ಅಭಿವೃದ್ಧಿ ಆಗೋದಿಲ್ಲ. ನಿಮ್ಮಂಥ ಯುವಕರು ಏನಾದರೂ ಒಂದು ಒಳ್ಳೆ ನಿರ್ಧಾರ, ಗಟ್ಟಿ ನಿರ್ಧಾರ ತಗೊಬೇಕು ಅಂತ ಹೇಳಿದಾಗ ನಾವೊಂದು ಕಟು ನಿರ್ಧಾರವನ್ನು ತಗೊಂಡು ಪಕ್ಷಕ್ಕೂ ಒಳ್ಳೇದಾಗಬೇಕು, ಸಂಘಟನೆಗೂ ಒಳ್ಳೇದಾಗಬೇಕು, ಜನತೆಗೂ ಒಳ್ಳೇದಾಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಆನೇಕಲ್ನ ಅಭಿವೃದ್ಧಿಯ ಕಡೆಗೆ ನಮ್ಮ ನಡೆ ಅನ್ನೋ ಒಂದು ತೀರ್ಮಾನ ಮಾಡಿ ಈ ಒಂದು ನಿರ್ಧಾರವನ್ನು ತಗೊಂಡಿದ್ದೀವಿ
ಸರ್, ಕೊನೆಯದಾಗಿ.
ಈಗ ನಿಮ್ಮ ಪಕ್ಷದ ಕಾರ್ಯಕರ್ತರಿಗೆ ಹಾಗೂ ಮುಖಂಡರಿಗೆ ಹಾಗೂ ನಿಮ್ಮ ಮತ ಹಾಕಿರೋ ಮತ ಬಂದವರಿಗೆ ನೀವು ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಿ ಸರ್, ಈಗ ಈಗ ಇತ್ತೀಚಿನ ದಿನಗಳಾಗಿರೋ ಇದಕ್ಕೆ?
ಬೆಳವಣಿಗೆ.
ಸರ್. ಈಗ ಏನೋ ಇಷ್ಟು ದಿವಸಗಳಲ್ಲಿ ಬೆಳವಣಿಗೆ ನಡೀತಾ ಇತ್ತು, ಕಾಂಗ್ರೆಸ್ ಸೇರ್ಕೊಂಡ್ಬಿಟ್ಟಿದ್ದಾರೆ, ಕಾಂಗ್ರೆಸ್ ಅವ್ರ ಜೊತೆಲಿ ಕೈ ಮಿಸಿ ನಿಲ್ಲ ಮಿಲಾಯಿಸ್ಬಿಟ್ಟಿದ್ದಾರೆ, ಇವರು ನಮ್ಮ ಅಭ್ಯರ್ಥಿ ಅಲ್ಲ, ಕಾಂಗ್ರೆಸ್ನ ಅಭ್ಯರ್ಥಿ, ಇವರು ಅಲ್ಲಿಂದ ಗೆದ್ದಿರೋದು ಅಂತ ಹೇಳ್ತಾ ಇದ್ರು.
ಬೆಳವಣಿಗೆಗಳ ಬಗ್ಗೆ ಬೆಳವಣಿಗೆ.
ಸರ್, ಇಲ್ಲಿ ತುಂಬ ನಾನು ನೀಟಾಗಿ ಜನ ನಮ್ಮ ಆನೇಕಲ್ ಜನತೆಗೆ, ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಬಿ ಜೆ ಪಿ ಕಾರ್ಯಕರ್ತರಿಗೆ ಮತ್ತು ನಮ್ಮ ಆನೇಕಲ್ ತಾಲೂಕಿನ ಹಿರಿಯ ಮುಖಂಡರಿಗೆ ನಾನು ಹೇಳೋದು ಇಷ್ಟಪಡೋದು ಏನು ಅಂತ ಹೇಳಿದ್ರೆ, ಇಲ್ಲಿ ನಾವು ಬಂದಿರೋದು ಅಭಿವೃದ್ಧಿಗೋಸ್ಕರ. ನಾವು ತುಂಬ ಕ್ಲಿಯರ್ ಆಗಿದ್ದೀವಿ. ಬಿ ಜೆ ಪಿಯಿಂದನೇ ನಾವು ಗೆದ್ದಿರೋವಂಥದ್ದು, ಬಿ ಜೆ ಪಿ ಅಭ್ಯರ್ಥಿನೇ ಬಿ ಜೆ ಪಿಯೇ ಇವತ್ತು ಆನೇಕಲ್ ಆನೆ ವಿಧಾನ ಆನೇಕಲ್ನ ಪುರಸಭೆಯ ಅಧ್ಯಕ್ಷರ ಗಾದಿಯಲ್ಲಿ ಕೂತಿರುವಂಥದ್ದು. ಇಲ್ಲ ಅಂತ ಹೇಳಿದ್ರೆ ನಾವು ಇವತ್ತು ಇಷ್ಟು ಬಾವುಟಗಳು ಹಿಡ್ಕೊಂಡು ಇಷ್ಟು ಜನ ಕಾರ್ಯಕರ್ತರೊಂದಿಗೆ ಬರೋ ಅವಶ್ಯಕತೆ ಇರಲಿಲ್ಲ. ಇವತ್ತು ನಮ್ಮ ಏನು ಪಾದಯಾತ್ರೆ ಮಾಡಿದ್ದೀವಿ, ಇಡೀ ನಮ್ಮ ಆನೇಕಲ್ ಜನತೆಗೆ, ಆನೇಕಲ್ ತಾಲೂಕಿನ ಕಾರ್ಯಕರ್ತರಿಗೆ, ಬಿ ಜೆ ಪಿಯ ಮುಖಂಡರುಗಳಿಗೆ ಮತ್ತು ರಾಜ್ಯ ಮತ್ತು ಜಿಲ್ಲಾ ನಾಯಕರಿಗೆ ಕ್ಲಿಯರಾಗಿ ಅರ್ಥ ಆಗಿದೆ. ಇಲ್ಲಿ ಒಂದೇ ಉದ್ದೇಶ ಇದ್ದಿದ್ದು, ನಮ್ಮದು ಏನು ಯುವಕರದು ಬೇಳೆಕಾಳು ಬೆಳೆಸಬಾರ್ದು, ನಮ್ಮ ಪಟಾಲಂ ಕೆಲಸನೇ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ತಂಡ ನಿರ್ಧಾರ ಮಾಡಿತ್ತು. ಆ ನಿರ್ಧಾರದ ಏನು ಅವರು ನಿರ್ಧಾರವನ್ನು ಮಾಡಿದರು, ಈಗಿನ ಜನ್ರೇಷನ್ಗೆ ನಿಮ್ಮ ನಿರ್ಧಾರ ಸರಿ ಇಲ್ಲ. ಮುಂದಿನ ದಿನಗಳಲ್ಲಿ ದಯವಿಟ್ಟು ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ನಮ್ಮ ಬಿ ಜೆ ಪಿ ಹಿರಿಯ ಮುಖಂಡರಲ್ಲಿ ಯುವಕರಿಗೆ ಅವಕಾಶ ಕೊಡಿ, ಪಕ್ಷ ಸಂಘಟನೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಅಂತ ಹೇಳ್ಬಿಟ್ಟು ನಾನು ಎಲ್ಲ ಹಿರಿಯರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.
Okay, thank you sir, thank you ಸಾಕು ಬಿಡು, ಸಾಕು ಸಾಕು ಸಾಕು.
Sir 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 ಕೊನೆಯದಾಗಿ ಸರ್ ಕೊನೆಯದಾಗಿ ನೀವು ಇಸ್ಕೊಳ್ಳೋ ಕಾರ್ಯಕ್ರಮಕ್ಕೆ ನಿಮ್ಮ ಬಿಜೆಪಿ ಕಾರ್ಯಕರ್ತರಿಗೆ ನೀವು ಆಹ್ವಾನ ಕೊಟ್ಟಿಲ್ವಾ?
ಸರ್, ಈಗ ಇಷ್ಟು ಜನ ಬಂದಿರೋರು ಯಾರು ಸರ್? ನಮ್ಮ ಬಿಜೆಪಿ ಕಾರ್ಯಕರ್ತರೇ ಅಲ್ವಾ ಸರ್?
ಅಲ್ಲ, ಹಿರಿಯ ಹಿರಿಯ ಬಿಜೆಪಿ ಕಾರ್ಯಕರ್ತರು, ಹಿರಿಯ ಮುಖಂಡರಿಗೆ.
ಸರ್, ನಮ್ಮ ಸದಸ್ಯರಾದಂಥ ನಮ್ಮ ಅಧ್ಯಕ್ಷ ಆಗಿರುವಂಥ ಸುಧಾ ನಿರಂಜನ್ ಅವರು ಕೆಲವು ಕರೆ ಮಾಡಿದ್ದಾರೆ, ಮೆಸೇಜ್ಗಳನ್ನು ಕೂಡ ಕಳಿಸಿದ್ದಾರೆ, ಈ ಥರ ಇದೆ ಅಂತ ಹೇಳ್ಬಿಟ್ಟು. ಕರೆಯೋ ಧರ್ಮ ನಮ್ಮದು, ಬರುವಂಥದ್ದು ಬಿಡುವಂಥದ್ದು ಅವ್ರಿಗೆ ಸಂಬಂಧಪಟ್ಟಿರೋದು. ಮುಂದಿನ ದಿನಗಳಲ್ಲಿ ಅವ್ರ ಮನೆಗೆ ಹೋಗಿ ನಮ್ಮ ಅಧ್ಯಕ್ಷರಾಗಿರುವಂಥ ಸುಧಾ ನಿರಂಜನ್ ಅವರು ಪ್ರತಿಯೊಬ್ಬರು ಅವರ ಆಶೀರ್ವಾದವನ್ನು ಪಡ್ಕೊಂಡು ಮಾರ್ಗದರ್ಶನವನ್ನು ಪಡ್ಕೊತಾರೆ ಅಂತ ಹೇಳಿ ನಾನು ಇಷ್ಟಪಡ್ತೀನಿ ಸರ್.
ವರದಿ Anand Kumar, K ninety nine Kannada news channel, Anekal.